ಮೇಡಮ್ ಏನಿಲ್ಲ ಈ ದಿನ ಪ್ರತಿ ಕಚೇರಿಯಲ್ಲೂ ಸಂವಿಧಾನದ ಪೀಠಿ ಹಾಕಬೇಕಂತ ಸುಮಾರು ಸುಮಾರೊಂದು ನಾಲ್ಕು ವರ್ಷಕ್ಕೆ ಮುಂಚೆನೇ ಒಂದು ಆದೇಶ ಜಾರಿಯಾಗಿದೆ ಎಲ್ಲ ಕಚೇರಿಗಳಲ್ಲೂ ಹಾಕಿಲ್ಲ ಸುಮಾರು ಕಚೇರಿಗಳಲ್ಲಿ ಹಾಕಿಲ್ಲ ಎಲ್ಲ ಹಾಕಿದರೆ ಎಲ್ಲಿ ಹಾಕಿದರೆ ಎಲ್ಲ ಹಾಕಿಲ್ಲ ಅಂತೇಳಿ ನಾವು ಈಗಾಗಲೇ ಪ್ರತಿ ಕಚೇರಿಯನ್ನು ಭೇಟಿ ಮಾಡಿ ಪರಿಶೀಲನೆ ಮಾಡ್ತಾ ಇದ್ದೀವಿ ತಮ್ಮ ಕಚೇರಿಯಲ್ಲೂ ನಾನು ಪರಿಶೀಲನೆ ಮಾಡಿದಾಗ ಇರಲಿಲ್ಲ ದಯವಿಟ್ಟು ಆದಷ್ಟು ಬೇಗ ಸಂವಿಧಾನ ಪೀಠೆಯನ್ನು ಹಾಕಿ ಕೆಳಗೆ ಯಾರನ್ನ ಬಂದರೆ ಸಂವಿಧಾನ ಅಂತಂದರೆ ಏನು ಸಂವಿಧಾನ ಅನ್ನೋದನ್ನ ಒಂದು ಜನಾಂಗಕ್ಕಲ್ಲ ಒಬ್ಬ ಮನುಷ್ಯನಿಗಲ್ಲ ಒಂದು ಜಾತಿಗಲ್ಲ ಒಂದು ಏನು ಧರ್ಮಕ್ಕಲ್ಲ ಎಲ್ರಿಗೂ ಸೇರಿ ಒಂದೇ ಕಾನೂನು ಎಲ್ಲ ಕೆಲವರ್ಗದ ತಿಳಿತಕ್ಕೊಳಗೆ ಕೆಲವರ್ಗದ ಏನು ಬಡವರಿಗೆ ಬೇರೆತ್ತೋ ಅಂಥ ಕೆಲಸ ಆಗಲಿ ಅಂತ ಹೇಳ್ಬಿಟ್ಟು ರಿಸರ್ವೇಷನ್ ಕೊಟ್ಟು ಸಂವಿಧಾನ ರಚನೆ ಮಾಡಿ ಎಲ್ಲರೂ ಸಮಾನವಾಗಿ ಬರ್ ಬರ್ಬೇಕು ಅನ್ನೋ ಒಂದು ಆಲೋಚನೆಯಿಂದ ಬಾಬಾ ಸಾಹೇಬ್ ಸಂವಿಧಾನ ಅದನ್ನು ಎಲ್ಲರಿಗೂ ತಿಳಿಪಡಿಸುವಂಥ ಕೆಲಸ ಆಗಬೇಕಂತ ಕೆಳಗಡೆ ಹಾಕಬೇಕಂತ ಕಚೇರಿಯಲ್ಲಿ ಹಾಕ್ಬೇಕು ಅಂತ ಆದೇಶ ಆಗಿರುತ್ತೆ ದಯವಿಟ್ಟು ಇದನ್ನು ನಮ್ಮ ನಮ್ಮ ಕಚೇರಿಯಲ್ಲಿ ಕೂಡ ಅಳವಡಿಸಿ ಮತ್ತು ಕೆಳಗಡೆ ಸ್ವಲ್ಪ ಅಂಬೇಡ್ಕರ್ ಅವರ ಭಾವಚಿತ್ರ ಸ್ವಲ್ಪ ದೂರದಲ್ಲಿ ಕಾಣಿಸೋದು ಕೆಳಗಡೆ ಹಾಕಿಸಿ ಯಾಕಂತಂದರೆ ಅವರು ಸರ್ವಧರ್ಮಗಳ ನಾಯಕ ಅವ್ರು ಇರಬೇಕು ಅವ್ರು ಇರ್ಬೇಕು ಆ ಕೆಲಸವನ್ನು ನಡೆಸ್ಕೊಂಡು ಇದೆಲ್ಲರಿಗೂ ಸಾಹಿಬ ಮನವಿ ಕೊಡೋಣ ಬಂದಿದೆ ಇದನ್ನು ಬಂದ ತಕ್ಷಣ ಅವ್ರು ಮನವರಿಕೆ ಮಾಡಿಕೊಟ್ಟು ದಯವಿಟ್ಟು ಅದಕ್ಕೆ ನಾವು ಸ್ವಲ್ಪ ಸಹಾಯ ಮಾಡಿ ಹೇಳಿದ್ವಿ ದೂರ ಇದ್ದೀವಿ ಅಂತ ಹೇಳಿದ್ರೆ ಈಗ ಈ ಪೀಠಿಕೆಯನ್ನ ಹಾಕೋದ್ರಿಂದ ಇಲ್ಲಿ ಬರುವಂಥ ಸ್ಟಾಫ್ಗೆ ಸ್ವಲ್ಪ ಅದರ ಜ್ಞಾನ ಇರುತ್ತೆ ಅಂಬೇಡ್ಕರ್ ಅವರು ಏನಕ್ಕೋಸ್ಕರ ಸಂವಿಧಾನ ಬರೆದಿದ್ದಾರೆ ಯಾರಿಗೋಸ್ಕರ ಬರೆದಿದ್ದಾರೆ ಅಂತ ಹೇಳ್ಬೋದು ಅದು ಸ್ವಲ್ಪ ಜ್ಞಾನ ಬರುತ್ತೆ ಇಲ್ಲಾಂದ್ರೆ ಅವ್ರಿಷ್ಟು ಏನಂದಾಗ ಮಾತಾಡ್ತಾ ಇರ್ತಾರೆ ಅದಕ್ಕೆ ದಯವಿಟ್ಟು ಅಂಬೇಡ್ಕರ್ ಅವರ ಸಂವಿಧಾನ ಪೀಠಿಕೆ ಏನಿದೆ ಅದು ನಮ್ಮ ಕಚೇರಿಯಲ್ಲಿ ಹಾಕ್ಬೇಕು ಇಲ್ಲಿ ಸಾರ್ ಇಲ್ಲಿ ಮೇಲ್ಗಡೆ ಒಂದು ಹಾಕ್ಬೇಕು ಕೆಳಗಡೆ ಒಂದು ಹಾಕ್ಬೇಕು ಬಂದಿದ ತಕ್ಷಣ ನಾವು ಫೋಟೋ ಇದೆ ಭಾವಚಿತ್ರ ಇದೆ ಸಂವಿಧಾನ ಪೀಠಿಕೆ ಇರಬೇಕು ಅದರಲ್ಲಿ ಏನು ಅಂಶಗಳಿದೆ ಅಂತ ಕರೆಕ್ಟಾಗಿ ಆಗಿ ಎಲ್ಲರಿಗೂ ಗೊತ್ತಾಗೋ ತರ ಆಗ್ಬೇಕು ಪ್ರತಿಯೊಬ್ರು ನಮ್ಮಲ್ಲಿ ಇಲ್ಲಿ ಯಾರು ಕೆಲಸ ಮಾಡ್ತಾರೋ ಅವ್ರು ಅದನ್ನು ಬಂದವರು ಓದ್ತಾರೆ ಅಟ್ಲೀಸ್ಟ್ ಇಲ್ಲಿ ಕೆಲಸ ಮಾಡುವಂತೆ ಅದ್ರ ಜ್ಞಾನ ಆದ್ರೂ ಇರಬೇಕು ಏನೋ ಏನಕ್ಕೋಸ್ಕರ ಇದೇನಕ್ಕೆ ಮಾಡಿದಾರೋ ಅನ್ನೋ ಜ್ಞಾನ ಇರಬೇಕು ಮಾತಾಡೋವಾಗ ಅದರ

ಸಂವಿಧಾನ ಪೀಠೆಯನ್ನು ಎಸ್ಕಾಂ ಕಚೇರಿಯಲ್ಲಿ ಈಗಾಗಲೇ ಅಳವಡಿಸಿದ್ದರೆ ಮೊನ್ನೆ ಒಂದು ಸಣ್ಣ ಸಣ್ಣ ಒಂದು ಲೋಪಗಳಾಗ ಕಚೇರಿಯಲ್ಲಿ ಇಲ್ಲಿ ಯಾರೂ ಸಿಬ್ಬಂದಿಗಳ ಆ ರೀತಿ ಇಲ್ಲ ಯಾಕಂದರೆ ಭಾಳ ಅದ್ಧೂರಿಯಾಗಿ ಬಾಬಾ ಸಾಹೇಬ ಜಯಂತಿಯನ್ನು ಆಚರಣೆ ಮಾಡಿದ್ದಾರೆ ಸೊ ಅವರವರ ಒಂದು ಸಿದ್ಧಾಂತಗಳ ಹಕ್ಕುಗಳನ್ನು ಅವರವರ ಸೌಹಾರ್ದತೆಗೆ ಅನುಗುಣವಾಗಿ ಬಾಬಾ ಸಾಹೇಬ್ರ ಸಂವಿಧಾನ ಕೊಟ್ಟಿರ್ತಕ್ಕಂಥದ್ದು ಸೊ ಯಾವುದನ್ನು ನಾವು ಕಾಂಟ್ರವರ್ಸಿ ಮಾಡೋದಕ್ಕೆ ಇಲ್ಲಿ ಬಂದಿಲ್ಲ ಈ ಕಚೇರಿಯಲ್ಲಿ ಸಂವಿಧಾನ ಪೀಠಕ್ಕೆ ಅಳವಡಿಸಿದ್ದರೆ ಕನಿಷ್ಠ ಎಲ್ಲ ಸಿಬ್ಬಂದಿಗಳು ಅದನ್ನು ಓದಿಕೊಂಡು ಎಲ್ಲ ಒಂದು ಧರ್ಮ ನಂಬಿಕೆ ವಿಚಾರ ಅಭಿವೃದ್ಧಿ ಸ್ವಾತಂತ್ರ್ಯ ಸ್ವಾತಂತ್ರ್ಯದ್ದು ಮತ್ತು ಭಾತೃಕ ಭಾವನೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಒಂದು ವೇದಿಕೆ ಆಗಬೇಕಾಗಿತ್ತು ಸೊ ಈ ಮುಂದಿನ ದಿನದಲ್ಲಿ ಸಂವಿಧಾನ ಪೀಠಕ್ಕೆ ಅಳವಡಿಕೆ ಆಗೋದ್ರಿಂದ ಎಲ್ಲ ಒಂದು ಸಿಬ್ಬಂದಿಗಳಲ್ಲೂ ಸಹೋದರದ ಸಹೋದರಿಕರು ಬೆಳೆಯುತ್ತೆ ಅಂತ ಆಶಿಸ್ತಾ नमस्ता uh, uh, no uh, जय हिंद जय कव